ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಮೇಕೆ ಮತ್ತು ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಸೋಮವಾರ ಮೇಕೆ ಸಂತೆ ಮತ್ತು ಕುರಿ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಕುರಿ ಮತ್ತು ಮೇಕೆಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನನ್ನ ಸಬ್ಸ್ಕ್ರೈಬರ್ ಮಾಂತೇಶ್ ಅವರು ಕಮೆಂಟ್ ಮಾಡ್ತಾ ಇದ್ರು, ಸರ್ ನಮ್ಮ ಸಿಂಧನೂರು ಸಂತೆ ವಿಡಿಯೋ ಮಾಡಿ ಅಂತ. ಇವತ್ತು ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ವಿಡಿಯೋ ಹೇಗೆ ಅನಿಸಿತು ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಸಿಂಧನೂರು ಕುರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೇಳೋಣ.
ಹಾ
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನಾಗಪ್ಪ.
ನಾಗಪ್ಪ. ಯಾವ್ರು?
ನಮ್ಮದು ದೇವದುರ್ಗ.
ದೇವದುರ್ಗ.
ಹಾ,
ಓಕೆ, ಇಲ್ಲಿ ಸಿಂಧನೂರು ಸಂತೆಗೆ ಮರಿ ತಂದಿರಿ, ಎಷ್ಟವ್ರಿ ಇವು?
ಹೌದಾ? ಇವು ಒಂಬತ್ತವ.
ಒಂಬತ್ ಮರಿ ಅದಾವ.
ಹಾ,
ಓಕೆ ಫ್ರೆಂಡ್ಸ್, ಒಂಬತ್ ಮರಿ ಇದೆ ಅಂತ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಕ ಎಷ್ಟ್ ತಿಂಗಳದಾವು?
ಇವ ನಾಲ್ಕು ತಿಂಗಳು ಅವ.
ಮೂರ್ ನಾಲ್ಕು ತಿಂಗಳದಾವ.
ಹಾ, ನಾಲ್ಕು ತಿಂಗಳು.
ಓಕೆ, ನಾಲ್ಕು ತಿಂಗಳದಂತಾರೆ. ಕಾಕ ರೇಟ್ ಏನ್ ಹೇಳ್ತಾ ಇದೀರಾ?
ಹಾ, ರೇಟ ಒಂದ್ ಮರಿಗೆ ಏಳುವರೆ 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 ಸಾವಿರ ಹೇಳಿ.
ಒಂದ್ ಮರಿಗೆ ಏನ್ ಹೇಳ್ತಾ ಇದೀರಾ? ಒಂದ್ ಮರಿಗೆ ಏಳುವರೆ ಸಾವಿರ ಹೇಳ್ತಾ ಇದೀರಾ? ಓಕೆ ಫ್ರೆಂಡ್ಸ್, ಒಂದ್ ಮರಿಗೆ ಏಳುವರೆ ಸಾವಿರ ಹೇಳ್ತಾರೆ.
ಹಾ, ಏಳುವರೆ ಸಾವಿರ.
ಕಾಕ ಒಂದ್ ಮರಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹಾ,
ಒಂದ್ ಮರಿ ಎಷ್ಟಾದ್ರೂ ಬಿಡ್ತೀರಾ?
ಆರೂವರೆಗೆ ಯಾರು ಬಿಡ್ತು ಲಾಸ್ಟ್.
ಆರೂವರೆ ಸಾವಿರ ಬಂದ್ರೆ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಆರೂವರೆ ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಒಂದ್ ಮರಿ. ಟೋಟಲ್ ಇವ್ರ ಹತ್ರ ಒಂಬತ್ತು ಮರಿ ಇದೆ. ಒಂದ್ ಮರಿಗೆ ಆರೂವರೆ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ
ಮರಿ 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 ತಾವು ಈ ಕಡೆ ಮರಿ.
ಫ್ರೆಂಡ್ಸ್. ಇಲ್ಲೊಂದೆರಡು ಮರಿ ಇದೆ, ಟಗರ್ ಮರಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿನ್ನ ಹೆಸರಣ್ಣ?
ನಮಸ್ಕಾರ ಅಣ್ಣ, ನನ್ನ ಹೆಸರು ಬಶೀರ್.
ಬಶೀರ್. ಓಕೆ, ಏನ್ ಹೇಳ್ತೀರಣ್ಣ ಮರಿ?
ಹದಿನಾಲ್ಕು ಸಾವಿರ ಅಣ್ಣ.
ಹದ್ನಾಲ್ಕು ಸಾವಿರ ಎರಡಕ್ಕ ಜೋಡಿ ಹದ್ನಾರು ಸಾವಿರ ಹೇಳ್ತಿದ್ರ.
ಎರಡಕ್ಕ ಹದಿನಾಲ್ಕು ಸಾವಿರ.
ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ ಇದು?
ಇದು ಹನ್ನೆರಡು ಸಾವಿರ ಆದ್ರೆ ಬಿಡ್ತು.
ಹನ್ನೆರಡು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಹನ್ನೆರಡು ಸಾವಿರ ಆದ್ರೆ ಬಿಡ್ತಾರಂತೆ. ಅಂದ್ರೆ ಒಂದ್ ಮರಿ ಆರ್ ಸಾವಿರ ಹೆಂಗ್ ಬಿಡ್ತೀರಾ?
ಹಾ,
ಓಕೆ, ಇದು ಎಷ್ಟ್ ತಿಂಗಳು ಕಾಕ?
ಇವು ಒಂದು ಐದು ತಿಂಗಳದು. ಐದು.
ಐದ್ ತಿಂಗಳದು. ಓಕೆ, ಒಂದ್ ಮರಿಗೆ ಆರ್ ಸಾವಿರ ಆದ್ರೆ ಬಿಡ್ತಾರಂತೆ. ಎರಡ್ ಮರಿ ಇದೆ ಇವ್ರ ಹತ್ರ, ಹನ್ನೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ ನಿಮ್ ಹೆಸರು ಏನಂದ್ರ?
ಬಶೀರ್.
ಬಶೀರ್. ಓಕೆ, ಯಾವ್ರು?
ಮಸ್ಲಾಪುರ್.
ಫ್ರೆಂಡ್ಸ್, ಇಲ್ಲಿ ಒಂದ್ ನಾಲ್ಕು ಮರಿ ತಂದಿದ್ದಾರೆ ಇಲ್ಲಿ ನಮ್ ರೈತರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ. ಹನುಮಂತ.
ಹನುಮಂತ. ಯಾವ್ರು?
ಚಪ್ರ.
ಎಷ್ಟು ನಾಲ್ಕು ಮರಿ ಇದಾವ?
ಹಾ, ಇವು ಮೂರು ದಿನ.
ಎಷ್ಟ್ ತಿಂಗಳು ಅಣ್ಣ ಇವು? ಮೂರ್ ತಿಂಗಳದಾವ. ಏನ್ ಹೇಳ್ತಿದ ರೇಟ್ ಒಂದ್ ಮರಿಗೆ?
ಆರು ಸಾವಿರದ ಎಂಟುನೂರು.
ಆರ್ ಸಾವಿರದ ಎಂಟ್ನೂರು ಹೇಳ್ತಾ ಇದ್ದೀರಾ.
ಎಂಟುನೂರು.
ಓಕೆ ಫ್ರೆಂಡ್ಸ್, ಮೂರ್ ತಿಂಗಳು ಅಂತ ಹೇಳ್ತಾರೆ. ಆರ್ ಸಾವಿರದ ಎಂಟ್ನೂರು ಒಂದ್ ಮರಿಗೆ ರೇಟ್.
ಹ್ಮ್, ಆರು ಸಾವಿರ.
ಕೊಡೋದಣ್ಣ ಕಾಕ? ಆರ್ ಸಾವಿರ ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಆರ್ ಸಾವಿರ ಅಂದ್ರೆ ಒಂದ್ ಮರಿಗೆ ಬಿಡ್ತಾರಂತೆ. ಫೈನಲ್ ಆಗಿ ಆರ್ ಸಾವಿರ ಬಂದ್ರೆ ಬಿಡ್ತಾರಂತೆ. ಕಾಕ ನಿಮ್ ಮೊಬೈಲ್ ನಂಬರ್?
ಹಾ, ಮೊಬೈಲ್ ನಮ್ಮ ಮೊಬೈಲ್ ಇಲ್ಲ.
ಮೊಬೈಲ್ ನಂಬರ್ ಇಲ್ಲ. ಸರಿ ಫ್ರೆಂಡ್ಸ್, ಸಿಂಧನೂರು ಮೇಕೆ ಮತ್ತು ಕುರಿ ಸಂತೆ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಮೇಕೆ ಮತ್ತು ಓಟ್ ಮರಿಗಳು ಸಿಗುತ್ತೆ. ಈ ಕಡೆ ಜಾಸ್ತಿ ಅಂದ್ರೆ ನಿಮ್ಗೆ ಸಾಕಲು ಬೇಕಾದ ಟಗರು ಮರಿಗಳು ಸಿಗುತ್ತೆ. ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಒಂದೆರಡು ಮರಿ ಇದೆ, ಟಗರು ಮರಿ, ಒಳ್ಳೆ ಯೂನಿಕ್ ಮರಿ ಇದೆ.
ಎರಡು ಸೂರ್ಯ ಅಣ್ಣ, ಇಪ್ಪತ್ತಾರು ಕೊಡ.
ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ.
ಇಪ್ಪತ್ತಾರು ಕೇಳ, ಇಪ್ಪತ್ತಾರು ಸಾವಿರ ರೂಪಾಯಿ ಅಂದಿನ ಕೇಳ, ಏಟ್ ಕೊಡ್ತೀಯ? ಹಾ, ನಮಸ್ಕಾರ ಅಣ್ಣ.
ನಿಮ್ಮ ಹೆಸರೇನ?
ನಮ್ಮ ಹೆಸರು ಲಿಂಗಪ್ಪ.
ಲಿಂಗಪ್ಪ.
ಹಾ, ಕಿಲೇಟಿ ತಾಂಡ.
ಯಾವ್ರು? ಕಿಲ್ಲಾರಟ್ಟಿ ತಾಂಡ. ಈ ಏನ್ ಹೇಳ್ತಾರೆ, ಎರಡು ಮರಿ ತಂದಿದ್ದೀರಾ?
ಎರಡು ಮರಿಗೆ ಇಪ್ಪತ್ತಾರು ಸಾವಿರ ಅಂತೀನಿ ಅಣ್ಣ.
ಇಪ್ಪತ್ತಾರು ಸಾವಿರ ಎರಡು ಮರಿಗೆ. ಎಷ್ಟು ವಯಸ್ಸಿಂದ ಐತಿ ಇದು?
ಇದು ನೋಡೋಣ, ಒಂದ್ ಮೂರ್ ನಾಲ್ಕು ತಿಂಗಳ ಇರ್ಬೋದು.
ನಾಲ್ಕೈದು ತಿಂಗಳು ಅದಾವ.
ಹ್ಮ್ ಮೂರ್ ನಾಲ್ಕು ತಿಂಗಳ, ಅದೇ ಹೆಚ್ಚು ಕಮ್ಮಿ ಐದ್ ತಿಂಗಳ.
ಓಕೆ, ಐದ್ ತಿಂಗಳದು. ಓಕೆ, ಅದೇ. ಹಾ, ಎಷ್ಟು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಇಪ್ಪತ್ತೊಂದು ಅಂದ್ರೆ ಬಿಡ್ತೀನಿ ನಾನು.
ಇಪ್ಪತ್ತಾರು ಸಾವಿರ ಹೇಳುದು,
ಇಪ್ಪತ್ತಾರು ಸಾವಿರ ಹೇಳೋದು, ಇಪ್ಪತ್ತೊಂದು ಬಿಡು.
ಇಪ್ಪತ್ತೊಂದು ಬಂದ್ರೆ ಬಿಡ್ತೀರಾ?
ಹತ್ತುವರೆಗೆ ಒಂದು, ಹತ್ತುವರೆಗೆ ಒಂದು,
ಏ ಹತ್ತುವರಿ. ಓಕೆ, ಹತ್ತುವರಿ ಸಾವಿರಕ್ಕೆ ಒಂದ್ ಅಂತಾರೆ. ಫೈನಲ್ ಇಪ್ಪತ್ತೊಂದು ಬಂದ್ರೆ ಬಿಡ್ತೀರಾ?
ಇಪ್ಪತ್ತೊಂದು ಅಂದ್ರೆ ಬಿಡ್ತೀನಿ ನಾನು.
ಫ್ರೆಂಡ್ಸ್, ಈ ತರ ಮರಿಗಳು ಇಪ್ಪತ್ತೊಂದು ಸಾವಿರಕ್ಕೆ ಎರಡು ಸಿಗುತ್ತೆ. ಅಂದ್ರೆ ಒಂದ್ ಮರಿಗೆ ಹತ್ತುವರೆ ಸಾವಿರ ಬೀಳುತ್ತೆ. ಹಾ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine six eight six five two nine two
Nine six eight six five two nine two
nine two six one six one last.
last six one. Friends, ಇಲ್ಲೊಂದು ಐದು ಮರಿ ಇದೆ, ನಮ್ಮ ರೈತರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆಲ್ಲ ವಿವರವಾಗಿ ಮರಿಗಳು ತೋರಿಸ್ತೀನಿ. ಫಸ್ಟ್ ಈ ತರ ಇದೆ ಮರಿಗಳು, ಐದು ಮರಿ ಇದೆ, ಒಳ್ಳೆ ಯೂನಿಕ್ ಮರಿನೇ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರೇನ?
ನಮಸ್ಕಾರ ರೀ. ಗೌಡಪ್ಪ ಗೌಡಪ್ಪ.
ಚೌಡಪ್ಪ.
ಹಾ, ಅವ್ರಿಗಾರ.
ಯಾವ್ರು? ದಾವಣಗೆರೆ. ಓಕೆ, ಐದ್ ಮರಿ ತಂದಿದ್ರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಎಷ್ಟು ತಿಂಗಳದಾವ ನಾವು?
ಹಾ, ಐದ್ ಮರಿ. ಇವು ಏಳುವರೆ ಹಂಗ ಹೇಳೇವ್ರಿ, ಆರೂವರೆ ಬಂದ್ರೆ ಕೊಡ್ತೀವ್ರಿ.
ಏಳುವರೆ ಹೇಳೋದು, ಆರೂವರೆ ಬಂದ್ರೆ ಬಿಡ್ತೀರಾ?
ಹಾ, ಬಾ ಬಿಡ್.
ಎಷ್ಟು ತಿಂಗಳದಾವ್ರಿ?
ಇವು ಒಂದ್ ಮೂರ್ ತಿಂಗಳು ಅದಾವ್ರಿ.
ಮೂರು ಮೂರುವರೆ ತಿಂಗಳ, ಮೂರ್ ತಿಂಗಳದಾವ್ರಿ.
ಹಾ,
ಓಕೆ, ಏಳುವರೆ ಹೇಳೋದು, ಆರೂವರೆ ಬಂದ್ರೆ ಫೈನಲ್ ಬಿಡ್ತೀರಾ?
ಆರೂವರೆ ಬಂದ್ರೆ ಕೊಡೋದ್ರಿ. ಹ್ಞೂನ್ರಿ.
ಫ್ರೆಂಡ್ಸ್, ಏಳುವರೆ ಸಾವಿರ ಹೇಳ್ತಾರೆ, ಒಂದ್ ಮರಿಗೆ ಆರೂವರೆ ಬಂದ್ರೆ ಬಿಡ್ತಾರಂತೆ. ನಿಮ್ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೊಂದು ತೊಂಬತ್ತೊಂದು ತೊಂಬ ತೊಂಬತ್ತೊಂದು ಜೀರೋ ಎಂಟು ಇಪ್ಪತ್ನಾಲ್ಕು ಹನ್ನೆರಡು ಎಂಬತ್ತೆರಡು.
ಹಾ ಹೇಳ್ರಿ, ಜೋರಾಗಿ ಹೇಳ್ರಿ ನೀವು. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ. ಏನ್ ಹೇಳ್ತಾರೆ ನಮ್ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಅಣ್ಣ. ಎಮ್ನೂರ ಎಮ್ನೂರು ರಾಂಪುರ್ ತಾವರೆಗೆರೆ ಹತ್ರ.
ಯಮ್ನೂರ್. ಯಾವ್ರು? ದಾವಣಗೆರೆ ತಲಿ. ಓಕೆ, ಎಷ್ಟು ಅಣ್ಣ ಮರಿಗಳು?
ಎಂಟು ಅದಾವಣ್ಣ.
ಎಂಟು. ಏನ್ ವಯಸ್ಸಿಂದ ಐತೆ ಅಣ್ಣ ಇದು?
ಇದು ಮೂರು ತಿಂಗಳಿದೆ ಅಣ್ಣ.
ಮೂರ್ ತಿಂಗಳದು. ರೇಟ್ ಏನ್ ಹೇಳ್ತಾ ಇದ್ರ?
ಆರೂವರೆ ಅಣ್ಣ.
ಆರೂವರೆ ಹೇಳ್ತಾ ಇದ್ರ? ಓಕೆ ಫ್ರೆಂಡ್ಸ್, ಮೂರ್ ತಿಂಗಳು ಮರಿಗಳು ಆರೂವರೆ ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಒಂದ್ ಮರಿ?
ಇದು ಐದು ಐದುವರೆ, ಐದು ಸಾವಿರ ಎಂಟುನೂರ ಬಿಟ್ಬಿಡ್ತೀವಿ.
ಐದು ಐದುವರೆ ಬಂದ್ರೆ ಬಿಡ್ತೀರಾ ಒಂದ್ ಮರಿ?
ಹಾ,
ಓಕೆ ಫ್ರೆಂಡ್ಸ್, ಐದು ಐದುವರೆ ಬಂದ್ರು ಕೂಡ ಬಿಡ್ತಾರಂತೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಏಟ್ ಜೀರೋ ಡಬಲ್ ಎಂಟು ಎಪ್ಪತ್ತು ಎಪ್ಪತ್ತೊಂದು ಮತ್ತೆ ಎಂಟು ಜೀರೋ ಎಂಟು ಜೀರೋ ತೊಂಬತ್ತೇಳು.
ಏಟ್ ಜೀರೋ ಡಬಲ್ ಎಂಟು ಎಪ್ಪತ್ತೊಂದು ಎಂಟು ಜೀರೋ ತೊಂಬತ್ತೇಳು. ಓಕೆ ಫ್ರೆಂಡ್ಸ್, ಈ ಕಡೆ ಪೂರ್ತಿ ಟಗರು ಮರಿಗಳೇ ಇರುತ್ತೆ. ಸಾಕಾಣಿಕೆ ಬೇಕಾಗುವಂತ ಮರಿಗಳೇ ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ತರ ಎಲ್ಲ ಬಹಳಷ್ಟು ಮರಿಗಳು ಬಂದಿರುತ್ತೆ, ಗುಂಪು ಗುಂಪಾಗಿ ಮರಿಗಳು ಇರುತ್ತೆ. ನಾಲ್ಕು ತಿಂಗಳ, ಐದು ತಿಂಗಳ, ಆರು ತಿಂಗಳವರೆಗೂ ಈ ಕಡೆ ಮರಿಗಳು ಸಿಗುತ್ತೆ ನಿಮ್ಗೆ. ಒಂದ್ ಕಡೆ ಸಪರೇಟ್ ಆಗಿ ಇದೆ, ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ತರ ಮರಿಗಳಿದೆ. ಏನ್ ಹೇಳ್ತಾರೆ ನಮ್ ರೈತರು ಕೇಳೋಣ. ಇಲ್ಲಿ ಒಂದಿಷ್ಟು ಮರಿಗಳಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್, ನನ್ನ ಹೆಸರು ಫಕೀರಪ್ಪ ಅಂತ ಸರ್. ಫಕೀರಪ್ಪ ಅಂತ ನನ್ನ ಹೆಸರು.
ಫಕೀರಪ್ಪ. ಯಾವ್ರು?
ನಮ್ದು ದನಕುಂದೊಡ್ಡಿ ಅಂತ ಸರ್.
ಓಕೆ ಅಣ್ಣ, ಎಷ್ಟು ಮರಿ ಟೋಟಲ್ ಇವು?
ಸರ ಇವು ಮರಿ ಕೊಟ್ಟಿದ್ದೀವಿ, ಉಳಿದಿರೋ ಮರಿಗಳು ಒಂದು ಇಪ್ಪತ್ತು ಮರಿ ಮಾತ್ರ ಉಳಿದಿದೆ. ನೂರು ಮರಿ ಕೊಟ್ಟಿದ್ದೀವಿ ಸರ್ ಈಗ ಆಲ್ರೆಡಿ.
ಎಷ್ಟು ಟೋಟಲ್ ಇಲ್ಲಿ?
ಟೋಟಲ್ ಸಿಂಧೂರ್ ಸಂತೆಗೆ ತಗೊಂಬಂದ್ರೆ ನೂರ ಇಪ್ಪತ್ತು ಮರಿಗಳು ಸರ್.
ನೂರ ಇಪ್ಪತ್ತು ಮರಿ ತಂದಿದ್ದೀರಾ?
ಹೌದು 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 ಸರ್.
ಈಗ ಇಪ್ಪತ್ ಉಳಿದಿವೆ ಅಂದ್ರೆ ನೂರ್ ಸೇಲ್ ಔಟ್ ಮಾಡಿರಾ?
ಆ ನೂರು ಸೇಲ್ ಮಾಡಿದೀವಿ, ಇವತ್ತು ಕೊಟ್ಟಿದ್ದೀವಿ
ಓಕೆ ಫ್ರೆಂಡ್ಸ್, ನೀವು ನೂರು ಮರಿಗಳು ಸೇಲ್ ಮಾಡಿದ್ದಾರೆ, ಒಂದ್ ಇಪ್ಪತ್ತು ಮರಿ ಅಷ್ಟೇ ಇಲ್ಲಿ ಉಳಿದಿರೋದು. ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಣ್ಣ, ಇದು ಉಳಿದಿರೋದು ಎಷ್ಟು ವಯಸ್ಸಿಂದ ಐತಿ ಮರಿ ಇದು?
ಸರ್. ಇದು ಮೂರು ಮೂರುವರೆ ತಿಂಗಳು ಮರಿ ಇದೆ ಸರ್. ಸಾಕುವಂತ ಮರಿಗಳೇ, ಹಾ ಶೆಡ್ಡಿಗೆ ಹಾಕಿ ಸಾಕುವಂತ ಮರಿಗಳನ್ನೇ ಮಾರೋದು ಸರ್ ನಾವು
ಮೂರು ಮೂರುವರೆ ತಿಂಗಳ. ಓಕೆ ಫ್ರೆಂಡ್ಸ್, ಶೆಡ್ಡಿಗೆ ಸಾಕುವಂತ ಮರಿ ಅಂತಾನೆ ಹೇಳ್ತಾ ಇದ್ದಾರೆ. ಮೂರುವರೆ ತಿಂಗಳ ಮರಿ ಅಂತ ಹೇಳ್ತಾ ಇದ್ದಾರೆ. ಹಾ, ರೇಟ್ ಏನ್ ಹೇಳ್ತಾ ಇದ್ದೀರಾ?
ಸರ್. ಈಗ ಆರ್ ಸಾವಿರದ ಆರ್ನೂರು ರೂಪಾಯಿ ಇವತ್ತು ನೂರು ಮರಿಗಳು ಕೊಟ್ಟಿದ್ದೀನಿ ಸರ್. ಬಟ್ ಇದು ಇಪ್ಪತ್ತು ಮರಿಗಳು ಸ್ವಲ್ಪ ಚಿಕ್ಕದಿರೋದ್ರ ತೆಗೆದಿರೋದ್ರಿಂದ ಒಂದು ನೂರು ಹೆಚ್ಚು ಕಡಿಮೆ ಈ ಆ ರೇಟಿಗೆ ಹೋಗುತ್ತೆ ಸರ್. ಇದು ಐದ್ ಸಾವಿರದ ಆರ್ ಸಾವಿರದ
ಅಂದ್ರೆ ಒಂದ್ ಒಂದ್ ಮರಿ ಫೈನಲ್ ಆಗಿ ಎಷ್ಟು ಬಿಡ್ತೀರಾ ಅಂತ ಹೇಳ್ರಿ ನಮ್ಗೆ ಕ್ಲಿಯರ್ ಆಗಿ.
ಕ್ಲಿಯರ್ ಆಗಿ ಸರ್. ಮಾರ್ಕೆಟ್ ಹಿಂಗೆ ಇರಲ್ಲ, ಒಂದ್ಸತಿ ಏರಾಗುತ್ತೆ, ಒಂದ್ಸತಿ ಇಳುವಾಗುತ್ತೆ. ಖರೀದಿದಾರ ಯಾವ ರೀತಿ ಬಂದಿರ್ತಾರೆ ಅದ್ರ ಮೇಲೆ ಮಾರ್ಕೆಟ್ ಡಿಪೆಂಡ್ ಆಗುತ್ತೆ ರೇಟ್. ಈ ನೂರ್ ಮರಿ ಆರ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟಿದೀವಿ. ಈ ಮಿಕ್ಕಿರೋ ಮರಿ ನೂರು ರೂಪಾಯಿ ಅಂದ್ರೆ ಒಂದು ನೂರು ರೂಪಾಯಿ ಕಡಿಮೆ ಅಂದ್ರೆ ಆರ್ ಸಾವಿರದ ಐನೂರು ರೂಪಾಯಿ ಈ ತರ ನಾನು ಬಂದ್ರೆ ಸೇಲ್ ಮಾಡ್ತೀನಿ.
ಆರ್ ಸಾವಿರದ ಐದ್ನೂರ ಆದ್ರೆ ಬಿಡ್ತೀರಾ?
ಹಾ ಅದು ಹೌದು ಸರ್.
ಓಕೆ, ಆರೂವರೆ ಸಾವಿರ ತನಕ ಒಂದ್ ಮರಿ ಬಿಡ್ತಾರಂತೆ. ಟೋಟಲ್ ಇವರು ಬಹಳಷ್ಟು ಮರಿಗಳು ಇಲ್ಲಿ ಸಿಂಧನೂರು ಸಂತೆಯಲ್ಲಿ ತರ್ತಾರೆ. ಈಗ ಆಲ್ರೆಡಿ ಇವ್ರು ನೂರು ಮರಿಗಳು ಸೇಲ್ ಮಾಡಿದ್ದಾರೆ, ಇನ್ನೊಂದು ಇಪ್ಪತ್ತು ಮರಿಗಳು ಅಷ್ಟೇ ಉಳಿದಿರೋದು. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ ಸರ್, ನನ್ನ phone number six three six zero seven zero five double four seven seven.
Five double four seven.
ಹೌದು ಸರ್.
ಓಕೆ, ನಿಮ್ಮ ಹೆಸರು ಕೊನೆಯಲ್ಲಿ?
ನನ್ನ ಹೆಸರು ಫಕೀರಪ್ಪ ಅಂತ.
ಫಕೀರಪ್ಪ.
ಹಾ.
ಫ್ರೆಂಡ್ಸ್, ಈ ತರ ಬಹಳಷ್ಟು ಇವ್ರ ಹತ್ರ ಸಿಗುತ್ತೆ. ಏನಾದ್ರು ಬೇಕಾದ್ರೆ ನಿಮ್ಗೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹತ್ರ ಬಾ, ಹತ್ರ ಬಾ ಇಲ್ಲಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಇಲ್ಲೊಂದಿಷ್ಟು ಮರಿಗಳಿದೆ. ಏನ್ ಹೇಳ್ತಾರೆ ನಮ್ಮ ವ್ಯಾಪಾರ ಮಾಡ್ತಾರಣ್ಣ?
ಹ್ಞೂ ಸರ್, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತಾರಂತ ಇವ್ರು. ಅಣ್ಣ, ಎಷ್ಟು ಟೋಟಲ್ ಮರಿಗಳು?
ಇವು ಮೂವತ್ತೈದು ಸರ್.
ಮೂವತ್ತೈದು.
ಹ್ಞೂ ಸರ್.
ಓಕೆ, ಮೂವತ್ತೈದು ಮರಿಗಳು ಅದ. ಏನ್ ವಯಸ್ಸಿಂದ ಅದಾವ ನಾವು?
ಏನ್ ಸರ?
ಎಷ್ಟು ವಯಸ್ಸಿಂದ ಅವು?
ವಯಸ್ಸಿನ ಸರ ಮೂರಿಂದ ನಾಲ್ಕು ತಿಂಗಳು ಮರಿ ಐತೆ ಸರ್ ಅದು.
ಮೂರ್ಲಿಂದ ನಾಲ್ಕು ತಿಂಗಳ.
ಹ್ಞೂ ಸರ್.
ಓಕೆ, ಮೂರ್ಲಿಂದ ನಾಲ್ಕು ತಿಂಗಳ ಮರಿಗಳು. ಮೂವತ್ತೈದು ಮರಿ ಅಂದ್ರಲ್ಲ, ಟೋಟಲ್ ಮೂವತ್ತೈದು ಮರಿ.
ಹಾಂ, ಮೂವತ್ತೈದು ಐತೆ ಸರ್.
ಅಣ್ಣ ನಮಸ್ಕಾರ.
ಏನ್ ಸರ?
ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. ನಮ್ಮ ಹೆಸರು ನಿಂಗರಾಜ್ ಅಂತಂದೇಳಿ ಸರ್.
ಲಿಂಗರಾಜ್. ಯಾವ್ರು?
ನಮ್ದು ದನಕಂದೊಡ್ಡಿ ಅಂತ, ಕುಕುಂಪಳ್ಳಿ ಹತ್ರ.
ಓಕೆ, ಕೋಕನ್ಪಳ್ಳಿ ಹತ್ರನಾ?
ಹ್ಞೂ ಸರ್.
ಓಕೆ, ಹಾ, ರೇಟ್ ಏನ್ ಹೇಳ್ತಿದ್ರ?
ಇಂದ ನಾಲ್ಕು ತಿಂಗಳು ಮರಿ ಐತೆ ಸರ್. ಇದು ಹೇಳೋದು ಏಳುವರೆಯಿಂದ ಎಂಟು ಸಾವಿರ ಹೇಳ್ತಾರೆ ಸರ್. ಕೊಡೋದು ಮಾತ್ರ ಒಂದು ಏಳು ಸಾವಿರದ ಇನ್ನೂರು ನೂರು ಕೊಡ್ತಾರೆ ಸರ್.
ಏಳು ಸಾವಿರ ಇನ್ನೂರ ಆದ್ರೆ ಫೈನಲ್ ಬಿಡ್ತೀರಾ ಒಂದ್ ಮರಿಗೆ?
ಹ್ಞೂ ಸರ್. ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಏಳು ಸಾವಿರದ ಇನ್ನೂರು ಒಂದ್ ಮರಿಗೆ ಫೈನಲ್ ಬಿಡ್ತಾರಂತೆ.
ಮರಿ ಚೆನ್ನಾಗೈತೆ ಸರ್. ಕ್ವಾಲಿಟಿ ಮೇಲೆ ಮರಿ ತಗೋಬೇಕಾದ್ರೆ ಲೆಂತ್, ಕಲರ್, ಕೊಂಬೆ ಕಿತ್ತಿರೋ ಮರಿ, ಒಂದ್ ಲೆವೆಲ್ ಆಗಿರೋ ಮರಿ ಕೊಡಿಸ್ತೀವಿ ಸರ್.
ಹಾ, ಓಕೆ, ಯಾವ ತರ ಮರಿ ಕೂಡ ತಗೋಬೇಕಂತ ಇವ್ರು ಇವರಾಗಿ ಹೇಳ್ತಾ ಇದಾರೆ. ಲೆಂತ್, ಬಣ್ಣದಾಗೆ ಮತ್ತೆ ಉದ್ದ ಉದ್ದ ಕಟ್ಟು ಜಾಸ್ತಿ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಓಕೆ ಅಣ್ಣ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven four eight three six double zero double six one.
Friends, ಈ ತರ ಮರಿಗಳೆಲ್ಲ ಇವರು ಇವ್ರು ನೀವು ವ್ಯಾಪಾರ ಮಾಡ್ತೀರಲ್ಲ?
ಯಾವಾಗಾರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಹ್ಞೂ ಸರ್,
ಓಕೆ, ಇವ್ರು ವ್ಯಾಪಾರ ಮಾಡ್ತಾರೆ. ಬಹಳಷ್ಟು ಮರಿಗಳು ಇವ್ರ ಹತ್ರ ಸಿಗುತ್ತೆ. ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳು ಇವರಲ್ಲಿ ಇರುತ್ತೆ. ನಿಮ್ಗೆ ಏನಾದ್ರು ಮರಿಗಳು ಬೇಕಾದ್ರೆ ಇವರಲ್ಲಿ ತಗೋಬಹುದು. ಅಣ್ಣ, ನೀವೇನಾದ್ರು ಜಾಸ್ತಿ ಮರಿಗಳು ತಗೊಂಡ್ರೆ ಗಾಡಿ ವ್ಯವಸ್ಥೆ ಮಾಡಿ ಕೊಡ್ತೀರಾ?
ಮಾಡ್ಕೊಡ್ತೀವಿ ಸರ್, ಗಾಡಿ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಓಕೆ
ನಿಮ್ಗೆ ಏನಾರ ತಗೊಂಡೋದ್ಮೇಲೆ ಮರಿ ಹಿಂಗಾಯ್ತು ಹಿಂಗಿಲ್ಲ ಅಂದ್ರೆ ಮೆಡಿಸಿನ್ ಬಗ್ಗೆ ತಿಳಿಸ್ಕೊಡ್ತೀವಿ. ಯಾವ ತರ ಮೆಡಿಸಿನ್ ಕೊಡ್ಸ್ಬೇಕು, ಯಾವ ತರ ಇಲ್ಲ, ಯಾವ ತರ ಸಾಕಾಣಿಕೆ ಮಾಡ್ಬೇಕು, ಯಾವ ತರ ಇಲ್ಲ ಎಲ್ಲ ಗೊತ್ತೇ ಮಾಹಿತಿ ಕೊಡ್ತೀವಿ ಸರ್.
ಓಕೆ,
ಡೆಲಿವರಿ ಡೆಲಿವರಿ ಏನ್ ಕೊಡ್ತೀವಿ ಸರ್ ಅಲ್ಲೇ.
ಅಲ್ಲಿ ಹೋಗಿ ಟ್ರಾನ್ಸ್ಪೋರ್ಟ್ ಕೂಡ ಕೊಡ್ತಾರಂತೆ. ಯಾವ ರೀತಿ ಫ್ರೆಂಡ್ಸ್, ಇಲ್ಲಿ ಬಹಳಷ್ಟು ಮರಿಗಳು ತಂದಿದ್ದಾರೆ ನಮ್ ಕಾಕೋರು. ಏನ್ ಹೇಳ್ತಾರೆ ಕೇಳೋಣ. ಈಗ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಷ್ಟೊಂದು ಮರಿಗಳು ತಂದಿದ್ದಾರೆ ಇಲ್ಲಿ. ಕಾಕೋರು ವ್ಯಾಪಾರ ಮಾಡ್ತಾರೆ. ಎಲ್ಲ ಸಾಕಾಣಿಕೆ ಬೇಕಾಗುವಂತ ಮರಿಗಳೇ. ಮೂರ್ ತಿಂಗಳ ನಾಲ್ಕು ತಿಂಗಳ ಎಲ್ಲ ಸ್ವಲ್ಪ ಮಿಕ್ಸ್ ಮರಿಗಳೇ ಇದೆ ಇದರಲ್ಲಿ. ನೀವು ನೋಡಬಹುದು. ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ ನಮ್ ಕಾಕೋರು ಕೇಳೋಣ.
ಹೆಂಗಾಗ್ಯಾವ್ರಿ ಇವ? ಹೇಳ್ರಿ.
ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಲಿಂಗಪ್ಪ ರೀ.
ಹಾ, ಲಿಂಗಪ್ಪ.
ಲಿಂಗಪ್ಪ ರೀ, ಲಿಂಗಪ್ಪ ಯಾ ಲಿಂಗಪ್ಪ ದನಕಂದಡ್ಡಿ, ಅಲ್ಲೇ ಕುಕುಂಪಳ್ಳಿ ಹತ್ರ.
ಯಾವ್ರು? ದನಕುಲ್ ದೊಡ್ಡಿ, ಕೋಕುಂಪಳ್ಳಿ ಹತ್ರ. ಇವು ಕಾಕ ಎಷ್ಟು ವಯಸ್ಸಿನ ಮರಿಗಳು?
ಇವು ಮೂರ್ ತಿಂಗಳ ಮ್ಯಾಲೆ ಅದಾವ್ರಿ.
ಹಾ, ಎಷ್ಟಾದ್ರು ಟೋಟಲ್?
ಇವು ಇದು ಏನೈತೆ ಅಂದ್ರೆ ಇದು ಆರ್ ಸಾವಿರದ ಒಂದ್ನೂರಂಗ ಐತ್ರಿ ಇವತ್ತು ಸೆಂಟ್ ಬಿದ್ದತ್ತ.
ಐವತ್ತೈತೆ. ಹಾ, ಆರ್ ಸಾವಿರದ ಒಂದರಂಗ ಆಗ್ಯಾವ್ರಿ.
ಒಂದ್ ಒಂದ್ ನೂರಂಗ ಅಲ್ಲೇ ಆಗಿಬಿಡತ್ರಿ ಅದು.
ಹಾ ಹಾ ಹಾ, ಬಜಾರ್ ರೇಟ್ ಸ್ವಲ್ಪ ಡೌನ್ ಐತೆ, ಡೌನ್ ಐತೆ.
ಇವತ್ತು ಮಾರ್ಕೆಟ್ ಡೌನ್ ಐತ್ರಿ ಇವತ್ತು. ಇವತ್ತು ಡೌನ್ ಇದ್ದಕ್ಕೆ ಆರ್ ಸಾವಿರದ ಒಂದ್ನೂರ, ಆರೂವರೆ ಸಾವಿರ ಮರಿ ಆರ್ ಸಾವಿರದ ಒಂದ್ನೂರ ಒಂದ್ನೂರ್ ಕೊಡ್ಸಿವಿ ರೀ.
ಹಾ, ಆರ್ ಸಾವಿರದ ಒಂದೂರು ಕೊಟ್ಟಿದ್ದೀರಾ? ಓಕೆ ಓಕೆ,
ನಾವು ಕೊಡ್ಸಿವಿ. ಒಳ್ಳೆ ಮರಿ ಐತ್ರಿ ಅದು.
ಒಳ್ಳೆ ಮರಿ ಇದಾವೆ.
ಹ್ಞೂ, ಹಿಡ್ಕನಾರ ಒಯ್ಯಾರು ಒಯ್ಯಾರನು ನೆನ್ಸಿರ್ಬೇಕು, ಮೋಸ ಮಾಡಬಾರ್ದು.
ಆರ್ ಸಾವಿರದ ಒಂದೂರಕ್ಕೆ ವ್ಯಾಪಾರ ಆಗಿದೆ ಅಂತ ಹೇಳ್ತಾ ಇದಾರೆ. ಹೌದ್ರಿ ಹೌದ್ರಿ
ನಾವು ರೈತರ, ಅವರು ನೆನ್ಸಿರ್ಬೇಕು ಅಂತ ಮರಿ ಕೊಡ್ಸಿವಿ ಆರ್ ಸಾವಿರದ ಒಂದ್ನೂರಂಗ ಒಂದ್ನೂರು.
ಹೌದ್ರಿ. ಆರ್ ಸಾವಿರದ ಒಂದೂರಕ್ಕೆ ಇಷ್ಟೆಲ್ಲ ಮರಿಗಳು ಕೊಡಿಸಿದ್ದೀರಾ?
ಹ್ಞೂ, ಇವತ್ತು ಸಂತಿ ಡೌನ್ ಇರೋದಕ್ಕ.
ಹೌದ್ರಿ, ಬಾಳ ಡೌನ್ ಐತೆ ಅಂತ ಹೇಳ್ತಾ ಇದಾರೆ ಕಾಕೋರು.
ಹ್ಞೂ, ಇಂಥ ಮರಿ ಏನಾರ ಅಲ್ಲ ಅಂತವಿದ್ರೆ ನಾವು
ಆರ್ ಸಾವಿರದ ಒಂದೂರಕ್ಕೆ ಈ ಮರಿಗಳೆಲ್ಲ ವ್ಯಾಪಾರ ಆಗಿರುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಯಾಕಂದ್ರೆ ಅವರು ನಾಲ್ಕು ರೂಪಾಯಿ ಉಳಿಸಬೇಕಲ್ಲಪ್ಪ.
ಕಾಕ, ನಮ್ ರೈತರು ಏನಾದ್ರ ಈ ಸಿಂಧನೂರು ಸಂತೆಯಲ್ಲಿ ಬಂದು ನಿಮ್ಮ ಹತ್ರ ಕಾಕ ನಮ್ಗೆ ಮರಿಗಳು ಕೊಡ್ಸಂದ್ರೆ ಕೊಡಿಸ್ತೀರಾ? ಈ ರೀತಿ ಒಳ್ಳೆ ರೀತಿ ಮರಿಗಳು ಕೊಡಿಸ್ತೀರಾ?
ಕೊಡ್ತೀರಿ, ಒಳ್ಳೆ ರೀತಿಯಿಂದ ಕೊಡ್ತೀವಿ. ಓಕೆ ಓಕೆ,
ಓಕೆ ಕಾಕ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಇಲ್ಲ ಐತ್ ನೋಡ್ರಿ, ಹೇಳು.
Double nine eight zero four eight two three nine three.
Eight zero four eight two three nine three.
Friends, ಟಗರು ಮರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ರತಿ ಸೋಮವಾರ ಸಿಂಧನೂರಲ್ಲಿ ಈ ತರ ಟಗರು ಮರಿಗಳು ಬಂದಿರುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬಹಳಷ್ಟು ಮರಿಗಳು ಇದೆ, ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳೇ ಬಂದಿ ಇವತ್ತು. ಮಾರ್ಕೆಟ್ ಕೂಡ ಬಹಳ ಡೌನ್ ಇದೆ ಅಂತ ಹೇಳ್ತಾ ಇದ್ದಾರೆ ಯಾವ ವ್ಯಾಪಾರಸ್ಥರು. ಇಲ್ಲೊಂದಿಷ್ಟು ಮರಿ ಇದೆ, ಏನ್ ಹೇಳ್ತಾರೆ ನಮ್ ಬ್ರದರ್ ತಂದಿದ್ದಾರೆ ಇಲ್ಲಿ, ಕೇಳೋಣ.
ಎಂಟು ರೂಪಾಯಿ ಕೊಡೋದಿತ್ತು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಪ್ರಕಾಶ್ ಅಣ್ಣ, ದನಕನ್ ದೊಡ್ಡಿ ಅಣ್ಣ, ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಅಂತ.
ಪ್ರಕಾಶ್. ಯಾವ್ರು? ದೊಡ್ಡಿ, ಕೋಕಂಪಳ್ಳಿ ತಳ.
ಹಾ, ಕುಕ್ಕನಪಳ್ಳಿ ಹತ್ರ.
ಓಕೆ, ಕೋಕಂಪಳ್ಳಿ ಹತ್ರ.
ಹಾ,
ಓಕೆ, ಎಷ್ಟು ಅಣ್ಣ ಮರಿಗಳು ಇವು?
ಇವು ಮೂವತ್ತು ಅಣ್ಣ.
ಮೂವತ್ತದ.
ಹಾ ಅಣ್ಣ, ಇವು ಎರಡು ತಿಂಗಳಿಂದ ಮೂರು ತಿಂಗಳ ಒಳಗಣ್ಣ.
ಏನ್ ವಯಸ್ಸಿನ ಇವು? ಎರಡರಿಂದ ಮೂರು ತಿಂಗಳ.
ಹಾ ಅಣ್ಣ,
ಓಕೆ, ಎರಡರಿಂದ ಮೂರು ತಿಂಗಳ ಮರಿಗಳು. ಒಳ್ಳೆ ಯೂನಿಕ್ ಮರಿನೇ ಇದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಮರಿಗಳು, ಚೆನ್ನಾಗಿದೆ. ಓಕೆ ಅಣ್ಣ, ಒಂದ್ ಆರೂವರೆ ಹೇಳ್ತಾರೆ, ಆರು ಸಾವಿರದ ಒಂದು ನೂರು, ಆರು ಸಾವಿರ ಆದ್ರೂ ಕೂಡ ಬಿಡ್ತಾರೆ ಅಂತ ಹೇಳ್ತಾ ಇದಾರೆ.
ಹಾ ಅಣ್ಣ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Six three six two seven two three seven double six.
Six three six two seven two three seven double six.
ಹಾ ಅಣ್ಣ, ಪ್ರಕಾಶ್ ಅಣ್ಣ.
Okay, ನಿಮ್ಮ ಹೆಸರು? ಪ್ರಕಾಶ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ನಮ್ ಕಾಕೋರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಅವಾಗ್ಲೇ ತೋರಿಸಿರೋದು ಈ ಕಡೆ ಮರಿಗಳದು, ಇಲ್ಲಿ ಒಂದಿಷ್ಟು ಮರಿಗಳಿದೆ. ಏನ್ ಹೇಳ್ತಾರೆ ನಮ್ ಕಾಕೋರು ಕೇಳೋಣ. ಕಾಕ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಿಮ್ ಕಾಕ, ನಿಮ್ ಹೆಸರು ಕಾಕ?
ನಮ್ಮ ಹೆಸರು ಹನುಮಗೌಡ ಅಂತಾರ. ಹನುಮಗೌಡ,
ಹನುಮಗೌಡ. ಯಾವ್ರು?
ಕೋಕನಪಳ್ಳಿ.
ಕೋಕನ್ಪಳ್ಳಿ.
ಹಾಂ,
ಓಕೆ, ಅಲ್ಲಿ ಸಂತೆ ಯಾವ ವಾರ ಆಗ್ತದಣ್ಣ?
ಸಂತೆ ಶುಕ್ರವಾರ ಕೋಕನಪಳ್ಳಿ ಸಂತೆ.
ಶುಕ್ರವಾರ. ನಾ ಹೋಗಿದ್ದೆ ಒಂದ್ಸಲ.
ಹಾಂ,
ಎಷ್ಟ್ ಗಂಟೆಯಿಂದ ಶುರು ಆಗುತ್ತೆ ಅಲ್ಲಿ?
ಅಲ್ಲಿ ಬೆಳಗ್ಗೆ ಮುಂಚೆ ನಾಲ್ಕು ಗಂಟೆಲಿದ್ದ ಇಡ್ತಾ ರಾತ್ರಿ ಒಂದು ಗಂಟೆ ಅಲ್ಲಿ ಅಲ್ಲಿ ಎರಡು ಗಂಟೆ ತನಕ.
ನಾಲ್ಕು ಗಂಟೆಲಿಂದ. ಎಷ್ಟು ಮಧ್ಯಾಹ್ನ? ಒಂದ್ ಗಂಟೆ, ಒಂದ್ ಎರಡು ಗಂಟೆ ತನಕ ಲಾಸ್ಟ್ ಅಂತೀರಾ? ಇವು ಮರಿಗಳು ಎಷ್ಟು ಕಾಕ?
ಇವು ಐವತ್ತು ಮರಿ ಅದಾವಣ.
ಐವತ್ ಮರಿ. ಏನ್ ವಯಸ್ಸಿಂದ ಹೋಗ್ ಕಾಕ ಇವು?
ಇವು ಎರಡು ಮೂರು ತಿಂಗಳ ವಯಸ್ಸು.
ಎರಡರಿಂದ ಮೂರ್ ತಿಂಗಳ.
ಹಾಂ,
ಓಕೆ ಫ್ರೆಂಡ್ಸ್, ಎರಡರಿಂದ ಮೂರು ತಿಂಗಳ ಮರಿಗಳು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಇದೆ ಮರಿಗಳು, ಚೆನ್ನಾಗಿದೆ. ಏನ್ ಹೇಳ್ತಾರೆ ರೇಟ್ ಕೇಳೋಣ. ಕಾಕ ರೇಟ್ ಏನ್ ಹೇಳ್ತಿದ್ದೀರಾ?
ಇವು ಮರಿ ಆರು ಸಾವಿರಲಿದ್ದ ಏಳು ಸಾವಿರ ತನಕ ಅದಾವಣ.
ಏಳು ಸಾವಿರ ಏಳುದು ಒಂದ್ ಮರಿಗೆ ಏಳು ಸಾವಿರ ಹೇಳ್ತಾ ಇದೀರಾ?
ಹಾಂ, ಆರು ಸಾವಿರ. ಹಾಂ, ಆರು ಸಾವಿರಲಿದ್ದ ಏಳು ಸಾವಿರ. ಹಾಂ, ಏಳು ಸಾವಿರ ಹೇಳ್ತಾ ಇದೀವಿ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ?
ಫೈನಲ್ ಆರೂವರೆ ಬಂದ್ರೆ ಬಿಡ್ತೇವೆ.
ಆರೂವರೆ.
ಹಾಂ
ಓಕೆ, ಆರೂವರೆ ಸಾವಿರದ ಹಿಂಗ್ ಬಂದ್ರೆ ಬಿಡ್ತಾರಂತೆ. ಈ ತರ ಇದೆ ಮರಿಗಳು. ಕಾಕ ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಹಾಂ, nine six eight six seven four seven six three seven.
ಹೇಳಿ. Nine six eight six seven four seven six three seven.
ಹ್ಞೂ.
Friends, ಇಲ್ಲಿ ಒಂದಿಷ್ಟು ಮರಿಗಳಿದೆ. ಟೋಟಲ್ ನಲವತ್ತಿದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ನಮ್ಮ
ಸಣ್ಣ ದೊಡ್ಡ ಎಲ್ಲ ಮರಿಗಳು ಇದೆ ಇದರಲ್ಲಿ. ಇಷ್ಟೆಲ್ಲ ಮರಿಗಳು ಇದೆ. ಇವ್ರು ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಮಾಡ್ತಾರಲ್ಲ, ವ್ಯಾಪಾರ ಮಾಡ್ತಾರೆ ಅಂತ ಇವ್ರು.
ವ್ಯಾಪಾರ ಮಾಡ್ತೇವೆ.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ಏನ್ರಿ?
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ.
ನಿಮ್ಮ ಹೆಸರು?
ಮಲ್ಲಯ್ಯ.
ಮಲ್ಲಯ್ಯ. ಯಾವ್ರು?
ನಮ್ಮ ಲಿಂಗಸೂರು.
ಲಿಂಗಸೂರು. ಓಕೆ, ಎಷ್ಟು ಅಣ್ಣ ಮರಿ ಟೋಟಲ್ ಇವು?
ಇವು ನಲ್ವತ್ತಾವ್ರಿ.
ನಲವತ್ತು. ಏನ್ ವಯಸ್ಸಿನ ಅಣ್ಣ ಇವು?
ಇವು ಒಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ರೀ.
ಮೂರ್ ತಿಂಗಳ? ಓಕೆ, ಮೂರ್ ತಿಂಗಳ ನಾಲ್ಕು ತಿಂಗಳ ಅಂತ ಹೇಳ್ತಾ ಇದಾರೆ. ಈ ತರ ಇದೆ ಮರಿಗಳು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಒಂದ್ ಮರಿ ರೇಟ್ ಏನ್ ಹೇಳ್ತಿದ್ದೀರಾ?
ಆರ್ ಸಾವಿರ ಎಂಟ್ನೂರು.
ಆರ್ ಸಾವಿರದ ಎಂಟ್ನೂರು ಹೇಳ್ತಾ ಇದ್ದೀರಾ?
ಎಂಟ್ನೂರು.
ಓಕೆ ಫ್ರೆಂಡ್ಸ್, ಆರ್ ಸಾವಿರದ ಎಂಟ್ನೂರು ಒಂದ್ ಮರಿ ರೇಟ್ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಆರೂವರೆ ಆದ್ರೆ ಬಿಡ್ತೀವ್ರಿ.
ಆರೂವರೆ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಆರೂವರೆ ಸಾವಿರ ಆದ್ರೆ ಒಂದ್ ಮರಿ ಬಿಡ್ತಾರಂತೆ. ಈ ತರ ಮರಿಗಳು ನಿಮಗೆ ಆರೂವರೆ ಸಾವಿರದಲ್ಲಿ ಈಗ ಸಿಂಧನೂರು ಸಂತೆಯಲ್ಲಿ ಸಿಗುತ್ತೆ. ಈ ತರ ಇದೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಮ ನಿಮ್ಮ ನಮ್ಮ ಮೊಬೈಲ್ ನಂಬರ್ ಅಂತ ಹೇಳ.
Nine double eight double zero one eight three two nine.
Nine double eight double zero one eight three two nine. Friends, ಇಲ್ಲಿ ಒಂದಿಷ್ಟು ಮರಿಗಳಿದೆ, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋ ಎಷ್ಟವ ಕಾಕ ಮ- ಮರಿಗಳು ಟೋಟಲ್?
ಸರ್ ಟೋಟಲ್ ಅರವತ್ತೈತೆ.
ಅರವತ್ತೈತೆ.
ಹಾ.
ಓಕೆ ಫ್ರೆಂಡ್ಸ್, ಟೋಟಲ್ ಅರವತ್ತು ಮರಿಗಳಿದೆ ಅಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಿದ್ದೀನಿ. ಕಾಕ, ಎಷ್ಟು ವಯಸ್ಸಿಂದ ಐತೆ ಇದು?
ಯಾವ್ದಿದು ಮರಿನಾ? ಇದು ನಾ ಆರು ತಿಂಗಳು ಮರಿ ಸರ್.
ಆರು ತಿಂಗಳು ಅಂತ ಹೇಳ್ತಾರೆ, ಮೂರು ನಾಲ್ಕು ತಿಂಗಳು ಹೊರಗೆ ಇರ್ಬೋದು. ಕಾಕ, ಒಂದ್ ಮರಿ ರೇಟ್ ಏನ್ ಹೇಳ್ತಾ ಇದ್ದೀರಾ?
ಇವಾಗ ನಾವು ತಗೊಂಡಿದ್ದೀರೋದು ಸರ್.
ತಗೊಂಡಿದ್ದೀರಾ?
ಹಾ, ತಗೊಂಡಿದ್ದೀರಾ.
ಹೆಂಗ್ ತಗೊಂಡಿರಾ?
ಇದು ಏಳು ಸಾವಿರ ನೂರು ರೂಪಾಯಿ ಬೆಲೆ ಆಗೈತೆ.
ಏಳು ಸಾವಿರದ ಒಂದ್ನೂರಕ್ಕೆ. ಕಾಕ, ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜು ಅಂತ.
ಯಾವ್ರ?
ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡಬಳ್ಳಾಪುರ ತಾಲೂಕು.
ತಾಲೂಕು ಶ್ರೀರಾಮನಹಳ್ಳಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹೇಳಿ.
Nine eight four five eight six eight three five four.
Nine eight four five eight six eight three five four. Friends, Sindhanur ಕುರಿ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.